ಬಿಟ್ಟಿನಂತ ಬಾಯಲ್ಲಿ ಹೇಳ್ತಿ, ಅವರ ಮನೆ ಸಂದಗೆ ಇರತಿ, ಸಂಡೆ ಮಂಡೆ ಸೇರಿ ತಂದ ತುಡಿಗಿಲಾಸಿಗೆ ಕೊಡತಿ, ಜೋಡಾಗಿ ಇರುವನಂತ ದೇವರ ಹಾನಿ ಮಾಡಿದ್ದಿ, ಕೆಟ್ಟಾಗತೈತ ಮನಸ್ಸ ಬಿಟ್ಟ ಹಾದಿ ನಡೆದಿ. ಬಟ್ಟಿ ಒಗದ್ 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 ಸಾಕಾಯ್ತ್ ನೋಡ್. ಬಟ್ಟಿ ಒಗಿಕಿನ್ನ ಇನ್ನೊಂದ್ ಏನಾಗ್ಬಿಟ್ಟೈತಪ್ಪ ಅಂದ್ರ, ಈ ಮಂದಿಗಿ ಪಾಳೆ ಹಚ್ಚ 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 ಸಾಕಾಗ್ಬಿಟ್ಟೈತ್ ನೋಡ್. ಏನ್ ಮಾಡುದ, ಮುಂಜಾನೆ ಬಂದ್ರಪ್ಪ ಅಂದ್ರ ಇವ್ ಹೇಳಕ್ಕಾಗುತ್ತ, ಇನ್ನೇನಾರ ಮಧ್ಯಾಹ್ನ ಬಂದೆ ಅಂತ ತಿಳ್ಕೊ, ಮುಗುದ್ ಹೋಯ್ತ. ಈ ಉಡಾಳ ಮಕ್ಳು ಸಲೇಗರ ಬ್ಯಾಡ ಹೋಗ್ ಕತ್ತಿ ಹೋಲ್ ಬಿಡು. ಬಡ ಬಡ ಬಟ್ಟಿ ಒಗದ್ ಒಣಕ್ ಹಾಕ್ಬಿಡ್ತೀನಿ ಒಂದಿಷ್ಟ.
ಗಡಿಬಿಡಿ ಮಾಡಬ್ಯಾಡ ಗಂಗವ್ವ ನಿನ್ನ ಗಡಗಿ ಒಡದಿತ್ತ ಸಂಗವ್ವ, ಗಡಿಬಿಡಿ ಮಾಡಬ್ಯಾಡ ಗಂಗವ್ವ ನಿನ್ನ ಗಡಗಿ ಒಡದಿತ್ತ ಸಂಗವ್ವ. ಏನಪ್ಪಾ ಶಂಕರಣ್ಣ, ಏನು ಆಫೀಸ್ ಕೊಂಟಿ?
ಏನು ಬಾಳೋಣ, ಎಲ್ಲಾರು ಮನುಷ್ಯ ನೋಡಿ ಕೂನ ಹಿಡಿದ್ರು ಹಿಡ್ಲಾರ್ದಂಗ್ ಕುಂದಿರ್ತಾರ ಕಟ್ಟಿಗಿ. ನೀ ಏನು ದನಿ ಮ್ಯಾಗ ಕೂನ ಹಿಡಿತು ಏನ್ ಹೆಂಗ್ ವಾಸನಿ ಮ್ಯಾಗ ಒಂದು ತಿಳಿಯವಲ್ಲಲ್ಲ, ಹಂಗ್ಯಾಂಗ ನೀ ಡೈರೆಕ್ಟ್ ಆಗಿ ನಮಗ್ ಮಾತಾಡಿಸ್ತಿ?
ನಾವು ನೋಡಪ್ಪ ಒಂಥರ ಪೊಲೀಸರ ನಾಯಿ ಇದ್ದಂಗ.
ಬಾ
ಎಲ್ಲಾ ತರ ನಮಗ ದೇವ್ರ ಎಲ್ಲಾ ಇದು ಕೊಟ್ಟಿರ್ತಾನ. ಯಾರ್ಯಾರು ಹೋದ್ರು, ಯಾರ್ಯಾರು ಬಂದ್ರು, ಯಾರ್ಯಾರ ಮ್ಯಾಗ ಎಟ್ಟೆಟ್ಟ ಸ್ಟೆಪ್ನಿ ಅದಾವ, ಎಲ್ಲಾ ಎಲ್ಲಾ ಗೊತ್ತಾಗ್ತದ ನಿಮಗ.
ಅಲೋ ಹಾ
ನಮ್ಮಲ್ಲಿ 36 ಕೋಟಿ ಗುಣ ಇರ್ತಾವ.
ಹಾ
ಯಾವ್ಯಾವ ಗುಣ ಯಾವ್ದಕ್ ಉಪಯೋಗ ಮಾಡ್ಕೋಬೇಕನ್ನೋದು ದೇವ್ರ ಎಲ್ಲಾ ನಮಗ ಆಲ್ರೆಡಿ ಕೊಟ್ಟೆ ಕಳ್ಸಿರ್ತಾನ. ಈ ಮತ್ತೇನು ಏನ್ ಸಮಾಚಾರ?
ಹ್ಮ್ ಹ್ಮ್ ಏನಿಲ್ಲ ನೋಡಪ್ಪ, ದೇವ್ರ ನಿನಗ ಕಣ್ಣು ಇಲ್ಲಟ್ಟ ಇಲ್ಲ ಅಂದ್ರನು ಇಟ್ಟ ಉಪ್ಪ ದಿನ ತಾರಲ್ಲ, ಉಪ್ಪು ಇರ್ಲಾರ್ದ ಉರ್ಯಾಕತಿ ಅನ್ನವ್ರಂಗ ನಿನಗ ಜರ್ಕರ್ ಕಣ್ಣು ಗಿಣ್ಣು ಕೊಟ್ರ ಅದ್ಯಾನ್ ಈ ನಮ್ಮ ಓಣ್ಯಾಗ ಬಾಳ್ಯಾ ಸುದ್ದಾಗ್ತಿತ್ತಿಲ್ ಬಿಡು.
ಹಾ ಹಾ ಏ ತಮ್ಮ, ನೀ ತಪ್ಪು ತಿಳ್ಕೊಂಡಿ, ಹಂಗಲ್ಲದು. ನಮಗ್ ಜಗತ್ನಾಗ ಯಾರ್ಯಾರ ಏನೇನ್ ಮಾಡ್ತಾರ, ಏನೇನಿಲ್ಲ, ಯಾರ್ಯಾರ ಮನ್ಯಾಗ ಏನೇನ್ ಅದ. ಏ ಅದ ಮೂಲಿ ಮನಿ ಪಾರು ಅದಾಳಲ್ಲ, ಈ ಕಡೆ ಹೋಗ್ಲಿಕ್ಕ ಸಣ್ಣ ಹೊಂಟಿಳ ನನ್ ವಾಸನೆ ಬತ್ತ.
ನೀ ಒಳ್ಳೆ ಹೊಂಟ. ಓ, ಹೆಣ್ಮಕ್ಳು ವಾಸನೆ ಹುಡಿತಿಂದಂಗ ಆತ್ ನೀ.
ಎಲ್ಲಾ ತರ ನಾವ್ ಒಂಥರ ಪೊಲೀಸರು ನಾ ಇದ್ದಂಗ.
ಓ ಬಿಡು ನೀನು.
ಅವ್ ವಾಸನೆ ಮ್ಯಾಗ ಈಕಿನೇ ಮುಂಜಾನೆ ಸಂಗವ್ ಬರ್ತಾಳ, ಮಧ್ಯಾಹ್ನ ಗಂಗವ್ ಬರ್ತಾಳ, ಆಮ್ಯಾಗ ಈಕಿ ಕರೆಕ್ಟ್ 12 ಗಂಟೆಕ ಪಾರು ಬರ್ತಾಳ.
ಹ್ಮ್ ಹ್ಮ್
ನಾ ದಿನ ಟ್ರೈ ಮಾಡ್ತೀನಿ, ಇಲ್ಲಿ ಕಟ್ಟಿ ಕೂತು ಈ ಪಾರು ಭೇಟಿ ಆಗ್ಬೇಕು, ಏನ್ರಿ ನನ್ ಹಣೆ ಬಾರ ಸುದ್ದ ಆಗ್ತದ ಅಂತ ಹೇಳಿ.
ಹ್ಮ್ ಹ್ಮ್ ಅಳೋಣ, ಅಕ್ಕಿ 6 ಫುಟ್ 6.5 ಫುಟ್ ಮ್ಯಾಗದಾಳ.
ಹಾ ಹೌದು.
ನೀ ಇದ್ದಿ ಎಲ್ಲಾ ಕೂಡಿ 3 3.5 ಫುಟ್ ಅಕ್ಕಿ ಸೊಂಟಕ್ನು ಹತ್ತಂಗಿಲ್ಲ. ಅಕ್ಕಿನ ಹೆಂಗ ನೀ ಮುಟ್ಟವ?
ಏ ಹುಚ್ಚ, ನಾ ಮೊದಲೇ ಮುಟ್ಟಿ ನೋಡಿನ ಆಕಿಗೆ.
ಆಗ ಏನ್ರ ಒಂದ್ ಹೇಳ್ತಲ್ಲ ನೀನ ವೈದ.
ಇಲ್ಲೋ, ಅದು ನಾವ್ ಯಾರಿಗೆ ನೆನಪ್ ತೆಗದ್ ಮಕ್ಕೊಂಡಿರ್ತೀವಲ್ಲ ರಾತ್ರಿ, ಅವ್ ಕನಸ್ನಾಗ ಬಂದು ನಮಗ್ ಮುಟ್ಟಿರ್ತಾರ ಅವ್ರು.
ಹ್ಮ್ ಏ ಕನಸು ನಾನು ಸುದ್ದಿ ಹೇಳ್ತೇನ?
ಹೌದು, ಕನಸ್ನಾಗ ಮುಟ್ಟಿರ್ತಾರ. 6.5 ಫೂಟ್ ಇರ್ಲಿ, 10 ಫೂಟ್ ಇರ್ಲಿ, ನಾವ್ ಒಟ್ಟು ಆಕಿ ಬೆಟ್ಟ ಆಗವ ಅಂದ್ರ ಆಗವ.
ಹಾ ಏ ಇಲ್ಪ, ಇದು ಯಾಕೋ ನನ್ನ ಆಫೀಸ್ ಟೈಮ್ ಐತಿ ಬಿಡೋಣ, ನಾ ನಡಿತೀನಿ.
ಹಾ ಹಾ
ನೀ ಆಕಿನ ಭೇಟಿಯಾಗಿ ಸಾವಕಾಶ ಹೋಗೋರಪ್ಪ, ಆ ಕಡೆ ಈ ಕಡೆ ನೋಡ್ಕೋತ ಗಾಡಿಗಳು ಬರ್ತಾವ, ಸಾವಕಾಶ ನಡಿ.
ಹಾ ಆಚ ಬ್ಯಾಡ ನಾರಿ ನಿನ್ನ ಮಾಮ ಬಂದಿನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ.
ಯಾಕ ಬರ್ಲಿಲ್ಲವ್ವ ಬಾಳು ಮಾಮ, ತಾಸಿನಾಗ ಮೂರು ಸರ್ತಿ ಬಂದು ಹೋಗವ್ವ. ಇನ್ನ ಬರಕ್ ತಯಾರಿಲ್ಲಲ್ಲ ಮಾಮ.
ಬಂದ ಬಂದ. ಏನ್ ಪಾರು, ಒಗಿಲಕ್ ಬಂದಿ?
ಹಾ ಮಾಮ, ಯಾಕ್ ಲೇಟ್ ಆಗೈತಲ್ಲ?
ಏನ್ ಮಾಡುದು, ನಿನ್ ವಾಸನೆ ಬತ್ತು, ಮನ್ಯಾಂದ ಎದ್ ಬಂದ.
ಹಾ.
ಮತ್ತೇನ್ ಸಮಾಚಾರ?
ಏನ್ ಬರೇ ವಾಸನಿ ಮೇಲೆ ಬರ್ತೀಯಪ್ಪ ನೀನು?
ಹಾ, ಮತ್ತ ನಾವ್ ಯಾರು ಎಟ್ಟಕ್ ಬರ್ತಾರ ಎಟ್ಟಕ್ಕಿಲ್ಲ ಎಲ್ಲಾ ಅವಾಗ ಗೊತ್ತಾತದ ನಮಗ. ಅಕ್ಕಿ
ಅಂದ್ರ ಈ ಊರಾಗ ಎಷ್ಟ್ ಮಂದಿ ಇದಾರ, ಎಷ್ಟೊತ್ತಿಗೆ ಬರ್ತಾರ ಎಲ್ಲಾ ಗೊತ್ತದ ಮಾಮ ನಿಂಗ?
12ರ ಮ್ಯಾಗ ಬರಕಿಂದ್ರ ನೀವ್ ಒಬ್ಬಾಕಿನಿ.
ಹಾ.
ಆ ಮುಂಜಾನೆ 11ಕ್ಕ ಸಂಗಿ ಬರ್ತಾಳ, ಮ್ಯಾಗ ಗಂಗವ್ವ ಬರ್ತಾಳ, ಆಮ್ಯಾಗ ನೀಲವ್ವ ಬರ್ತಾಳ.
ಹಾ.
ಅಲ್ಲಿ ನಿನ್ ವಾಸನೆ ಬತ್ತು, ಸಣ್ಣಗೆ ನೋಡಿ ಭೇಟಿ ಆಗ್ಬೇಕು ಹೇಳಿ ಬಂದ.
ಅಲ್ ಮಾಮ, ನಂಗೊಂದ್ ಡೌಟ್ ನಿನ್ ಮ್ಯಾಲೆ.
ಹಾ ಹಾ.
ಏನಂತ ಕೇಳಲೇನ?
ಏನದು ಹೇಳಲ್ಲ.
ಈಗ ನಾ ಇಷ್ಟೊತ್ತಿಗೆ ಬರ್ತೀನಿ ಅಂತಂದು ಗೊತ್ತಾಯ್ತ, ಸಂಗಿ ಬರ್ತಾಳ ಮಲ್ಲಿ ಬರ್ತಾಳ ಅಂತ ಹೇಳತ್ತಿಲ್ಲ, ನಿನ್ ಕಣ್ಣ ಕಾಣಲ್ಲ ಮಮ್ಮ, ಹೆಂಗ್ ನೋಡ್ತಿ?
ಹಾ ಹಾ. ವಾಸನೆ ಮ್ಯಾಗ ಕಂಡು ಹಿಡಿತೀವಿ ನಾವು, ವಾಸನೆ ಮ್ಯಾಗ.
ಏ ಅಪ್ಪ ಬೆಂಕಿ ಬಿಡು ಮತ್ ನೀನು.
ನಾವು
ಅದಕ್ಕ ಹೇಳದ ನಿನಗ ಸುಮ್ಮನ್ ಲಗ್ನ ಆಗ.
ಏನ್ ಮಾಡೋದು ಪಾರು, ನಾವ್ ಹಣೆಬಾರ ಸುದ್ದ ಆಗಲಾಗ್ಯದ ಒಟ್ಟೆ. ಹಣೆಬಾರಿ ಹೊಟ್ಟೆ ಸುದ್ದ ಆಗಲಾಗ್ಯದ, ಏನ್ ಮಾಡೋದು? ಬರೀ ಯಾರ್ ಬರ್ತಾರ ಯಾರು ಹೋತಾರ ಇದೇ ಕಂಡು ಹಿಡಿಯೋದ್ರಾಗೆ ಹೋಯ್ತು ನನ್ ಜೀವನ.
ಹಾ.
ಮತ್ತಿನ್ನ ಏನ್ ಮಾಡೋದು?
ಇರ್ಲಿ ಬಿಡು, ಯಾಕ್ ಚಿಂತಿ ಮಾಡ್ತಿ? ಇವತ್ತಿಲ್ಲ ನಾಳೆ ಯಾರಾರ ನಿನ್ ಹಣೆ ಬರ್ದಾಗ ಬರ್ದೇ ಬರ್ತಾಳ. ಯಾವ್ಯಾಕ್ ಬರ್ತಾಳ ನಾನು ನೋಡ್ತೀನಿ.
ಹೌದು, ಬರ್ಬೇಕಾಗಿದ್ರ ಇಟ್ಟತನ ಬರ್ತಿಳು, ಈಗೇನು ಹಾಫ್ ಸೆಂಚುರಿಗೆ ಬಂದದ, ಅರ್ಧ ವಯಸ್ಸೇ ಆಗ್ಯದ, ಏನ್ ಮಾಡೋದು ಬಿಡೋ ನೀನ್.
ಹೌದು, ಹಾಫ್ ಸೆಂಚುರಿ ಅಂತ ಹೇಳ್ತಿ, ಮತ್ ಹಾಫ್ ಸೆಂಚುರಿ ಆದ್ರೆ ನೀ ಯಾಕ ಐದಾರು ಮಂದಿ ಹೆಸರು ಹೇಳ್ತಿ?
ಏನ್ ಮಾಡೋದು, ಮನ್ಯಾಗ ಕೂತು ಹೊತ್ತು ಹೋಗಲಾಗೈತಿ. ಈ ಬಾಳು ಮಾಮಾಗ ನೀರಿ ಒಂದ್ ಬಾಳ್ ಕೊಡ್ತಿ ಅಂತ ಹೇಳಿ ನಿನ್ ಬೆನ್ ಹತ್ತಿ ತಿರ್ಗ್ಯಾಡ್ಲಕತ್ತ.
ಏನು ಬಾಳು ಮಮ್ಮಗ ಬಾಳ್ ಕೊಡ್ಬೇಕಾ? ನಾ ಆಲ್ರೆಡಿ ಬೇರೆಯವ್ರ ಬೆಳಕ್ ಕೊಟ್ಟು ಬಿಟ್ಟೇನಿ, ಮತ್ತೇನ್ ಕೇಳ್ತೀಯ ಮಾಮ? ತಗೊಂಡ್ ಹೊಡಿತೀನಿ ನೋಡಿಲ್ಲ ಅಂದ್ರ.
ತಗೋ ನೀನ, ನಿನ್ ಬೆನ್ ಹತ್ತಿ ನಾಕ್ ಜೋಡ್ ಚಪ್ಪಲ್ ಹರ್ದು ನಾನು.
ನನ್ ಬೆನ್ ಹತ್ತಂತಂದ್ ನಿನ್ಗ್ಯಾರ ಹೇಳ್ಯಾರ ನಾಕ್ ಜೋಡ್ ಚಪ್ಪಾಲ್ ಹರ್ಕೊಳಕ? ಹೇಳಿದ್ರಪ್ಪ ನಾನೇ ಹೊಲ್ದಿದ್ ಹಾಕಿಸ್ತಿದ್ದೆಲ್ಲ ನಿನ್ಗ ಪ್ಯಾರೆಗನ್ ಚಪ್ಪಾಲ್.
ಆಯ್ತ್ ಹೇಳವ, ನಾ ಸಂಘವ್ ನೋಡ್ಲಕ್ ಹೋತೀನಿ, ನೀ ನಿನ್ ಬೆನ್ ಹತ್ತಿ ಹೋತಾಗಿನಿ.
ಆಯ್ತ್ ಹೇಳಪ್ಪ, ನನ್ನೇನ ಬೆನ್ ಹತ್ತಿ ಹುಚ್ಚಾಗಕ್ ಹೋಗ್ಬೇಡ, ಹೋಗ್ ಸಂಗವ್ ನೋಡಕ್ಕೆ ಹೋಗ್.
ದೊಡ್ಡ ನೀಲವ, ದೊಡ್ಡ ನಮಸ್ಕಾರ ನಿನಗ. ಇನ್ನೊಮ್ಮೆ ನಿನ್ ತಂಟೆಗೆ ಬರಂಗಿಲ್ಲ.
ಹೋಗ್ಯಪ್ಪ ಹೋಗ್, ಬಂದ ಇಲ್ಲಿ ಹಳ್ಳ್ಯಾಡ್ಕೊಂತ ಎಲ್ಲಾ ಇಂತಾವ ಗಂಟು ಬೀಳ್ತಾವ ನನಗ್.
ಎಲ್ಲಿ ಹೋಗಿದ್ದಿ?
ಬಟ್ಟಿ ಒಗ್ಯಾಕ್ ಹೋಗಿದ್ದೇರಿ.
ಬಟ್ಟಿ ಯಾಕೆ ಹೊರಗೆ ಯಾಕೆ ಹೋಗಿದ್ದಿ? ಒಂದ್ ಸಲ ಹುಡುಕಾಡಕತ್ತೀನಿ ನಾನು, ಎಲ್ಲಿ ಹೋಗ್ಯಾಳ, ಕೀಲಿ ಹಾಕೊಂಡು ಹೋಗ್ಬಿಟ್ಟಳ.
ಅಂದ್ರ ಮನ್ಯಾಗ ಬಟ್ಟಿ ಸ್ವಚ್ಛ ಆಗಲ್ಲಲ್ರಿ, ಅದಕ್ಕ ಹೊರಗ್ ಹೋಗ್ಯಾಕ್ ಹೋಗಿದ್ದೇರಿ.
ಹೊರಗೆ ಯಾಕೆ ಹೋಗ್ಯಾಕ ಹೋಗಿ? ಮನ್ಯಾಗೆಲ್ಲ ವಾಷಿಂಗ್ ಮಷಿನ್ ಐತಿ, ಎಲ್ಲಾ ಐತಿ, ಮನ್ಯಾಗ ಯಾಕೆ ಸ್ವಚ್ಛ ಆಗಂಗಿಲ್ಲ ಅವು?
ವಾಷಿಂಗ್ ಮಷಿನ್ ಒಳಗ್ ಬಟ್ಟಿ ಹಾಕಿ ಹಾಕಿ ಹಿಂಗ್ ಡುಮ್ಮಿ ಆಗ್ಬಿಟ್ಟೇನ್ರಿ, ಅದಕ್ಕ ಬಗ್ಗಿ ಬಟ್ಟಿ ಒಗಿಬೇಕಂತಂದ್ ಹೋಗಿದ್ದೆ ರೀ ನಾನು.
ಹೊರಗೆಲ್ಲ ಹೋಗಾಕ್ ಹೋಗ್ಬೇಡ ನೀನ್.
ಅದು ಖರೆ. ಮತ್ ನೀವೇನ್ ಹಿಂಗೇನ್ ಟಿಪ್ ಟಾಪ್ ರೆಡಿಯಾಗಿ ಎಲ್ಲಿ ಹೊಂಟಿರಿ?
ನಮ್ಗ್ ಸ್ವಲ್ಪ ಕೆಲ್ಸ ಐತಿ, ಹೊರಗಡೆ ಹೊಂಟಿನಿ.
ಏನ್ ಕೆಲ್ಸ ಅದ ಅಂತದ?
ಏನ್ರಿ ಆಫೀಸ್ ಕೆಲ್ಸ ಇರ್ತಾವು, ಏನ್ ಕೆಲ್ಸ ಐತಿ ಅಂದ್ರೆ ಏನ್ ಎಲ್ಲಾ ನಿನಗ್ ಹೇಳಿ ಹೋಗ್ಬೇಕೇನ್ ನಾನು?
ಹ್ಮ್ ಹ್ಮ್ ಬ್ಯಾರೆ ಗೀತ ಕನ ಆತಿಯಪ್ಪ ಅದಕ್ಕಂದೆ.
ಅದೇ ಬರೇ ನಿಂದ ಡೌಟ್ ಕೊಡೋದ ನಿನ್ನ ನೀ ಎಲ್ಲಾ ಊರೆಲ್ಲ.
ಮತ್ತ ನೀವ್ ನೋಡ್ರಿ ಹೆಂಗ ಡೌಟ್ ಪಡ್ತೀರಿ, ನಾ ಬಟ್ಟಿ ಒಗ್ಯಾಕ್ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ ಅಂತೀರಲ್ಲ.
ನಿನಗ ಮನ್ಯಾಗೆಲ್ಲಾ ಸೌಕರ್ಯ ಇದ್ರು ಹೊರಗ್ ಯಾಕೆ ಹೋಗಿತಿ ಅಂತ ನಾ ಹೇಳಿದ್ದು.
ನನಗ ಹೊರಗ್ ಬಟ್ಟಿ ಹೋಗದ್ರ ತೆಳ್ಳಗ್ ಆತೀನಿ ಅಂತಂದ್ ನಾ ಬಟ್ಟಿ ಒಗ್ಯಾಕ್ ಹೋಗ್ತೀನಿ.
ನೀನು ಹೊರಗ್ ಹೋಗೋದೇನ್ ಅವಶ್ಯಕತೆ ಇಲ್ಲ. ನೀ ದಪ್ಪಾಗಿ ಅಂತಂದ್ರ ಮುಂಜಾನೆ ಎದ್ದು ಜಲ್ದಿ ವಾಕಿಂಗ್ ಹೋಗ.
ಬಟ್ಟಿ ಹಾಕೊಳಕರ ಎಲ್ ಬಿಡ್ತೀರಿ? ಸಿರಿ ಮೇಲೆ ಹೆಂಗ್ ವಾಕಿಂಗ್ ಹೋಗ್ಲ ನಾನು?
ಮುಂಜಾನೆ ಡ್ರೆಸ್ ಅದಾವಲ್ಲ, ಅದ್ರ ಮ್ಯಾಗ ಹೋಗು.
ಆಯ್ತ್ ಹೇಳಿ, ಇಲ್ಲಿ ಬರ್ರಿ ಕುಂಡ್ರಿ, ಬರ್ರಿ ಮಾತಾಡೋಣ.
ಏನ್ ಮಾತಾಡ್ತಿ?
ಅಲ್ರಿ, ನಾ ಬಟ್ಟಿ ಒಗ್ಯಾಕ್ ಹೋಗ್ತೀನಲ್ರಿ, ಆ ಬಾಳ್ಯಾನ್ ಕಲಕ್ ಸಾಕ್ ಸಾಕ್ ಆಗ್ಬಿಟ್ಟೈತ್ ನೋಡ್ರಿ ನನಗ.
ಅದಕ್ಕ ನಿನಗ್ ಹೊಯ್ಕೊಳೋದು, ಹೊರಗ ಹೋಗ್ಬೇಡ ಅಂತ ಹೇಳಿ ಕಿಶಿಂದ. ಮನ್ಯಾಗೆಲ್ಲಾ ಇದ್ರುನು ಎದಕ್ ಹೊರಗ್ ಹೋಗ್ತಿ ನೀನ್?
ಆಯ್ತ್ ಆಯ್ತ್ರಿ, ಅಂದ್ರು ಬಾಳ ಕಿರಿಕಿರಿ ಮಾಡ್ತಾನ್ರಿ ಅವ.
ಗೊತ್ತೈತಿ ಎಷ್ಟ್ ಲಪಟ್ ಅದ ಅನ್ನೋದ. ನಿನಗ್ ಹೇಳಿದ್ರ ತಾಕೀತ್ ಮಾಡಿಲ್ಲ ನಿನಗ?
ನಿಮ್ ನಾರ ಏನ್ ಮಾಡ್ರಿ, ಬಟ್ಟಿ ಒಗ್ಯಾಕ್ ಹೋಗ್ತೀನ್ರಿ, ಅವ ಬರ್ತಾನ್ರಿ ಬೆನ್ ಹತ್ಕೊಂಡು ರೀ.
ಅವ
ಅವ ಬರೀ ವಾಸನಿ ಒಳಗ್ ಕಂಡ್ ಹಿಡಿತಾನಂತ್ರಿ.
ಅವ್ ಗೊತ್ತೈತಿ, ಮತ್ತ ಅದನ್ನೇ ಮಾಡ್ಕೊತ ತಿರ್ಗಾಡನ ಅವ. ಹೇಳ್ತಾರಲ್ಲ ಮತ್ತ ಪೊಲೀಸರ್ ನಾಯಿ ಇದ್ದಂಗ ಅದನ್ನ ಅಂತ ಹೇಳಿ ಅವ ಹೇಳ್ಕೊತ ತಿರ್ಗಾಡ್ತಾನಿಲ್ಲ. ಅವ ಬರೀ ಹೆಂಗಸರು ವಾಸ, ಅವ್ ಗಂಡ್ಮಕ್ಳ ವಾಸ ಸರಿ ಬಡಿದಿಲ್ಲ ಅವಂಗ.
ಹೌದ್ರಿ. ಗಂಡ್ಮಕ್ಳ ವಾಸ್ ಬಿಡಲ್ರಿ.
ಬರೀ ಹೆಂಗಸರು ವಾಸ ಬಡಿತಾವ ಅವಂಗ.
ಹ್ಮ್ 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 ಈಗ ಮತ್ ಹೆಂಗ್ ಮಾಡದ್ರಿ?
ಅದ ದೋಬಿ ಘಾಟಕ್ಕೆ ಎದಕ್ ಹೊಕ್ಕಾನಂದ್ರ, ಸಂಗವ್ ಯಾವಾಗ ಬರ್ತಾಳು, ಪಾರವ್ ಯಾವಾಗ ಬರ್ತಾಳು, ನಿಂಗವ್ ಯಾವಾಗ ಬರ್ತಾಳು, ಇದನ್ ನೋಡ್ಲಕ್ಕ ಹೊಕ್ಕನವ.
ಹೋಲ್ ಬಿಡ್ರಿ ಪಾಪ, ಅವನ್ಗೊಂದ್ ಲಗ್ನ ಮಾಡೋನಲ್ರಿ.
ಮಾಡೋನು, ನೀ ಹುಷಾರಿರು,
ಯಾಕ್ರಿ?
ನಿನಗ ಹಾರ್ಸನ ಮತ್ತವ.
ಅವ ಏನ ಅಲ್ರಿ, ಅವ ಬಾಳೆ ಅದನಲ್ರಿ, ಏನನಾತನ್ ಗೊತ್ತೇನ್ರಿ? ನನಗ್ ಬಾಳ್ ಕೊಡು ಅಂತ ನಾತನ್ರಿ.
ಬಾಳ್ ಕೊಡು ಅಂದ ನಿನಗ. ಅದಕ್ಕ ಹೇಳುದ್ ನಿನಗ, ಸುಮ್ಮ ಮನ್ಯಾಗ ಇರುವ ತಲೆ ಕಿಶಿಂದ. ಏನ್ ಊರ್ ಮಂದಿಗೆಲ್ಲಾ ಬೆಳಕು ಕೊಡ್ಕೊ ತಿರ್ಗಾಡ್ತೀಯ ನೀನ್?
ನಾ ಹೇಳೇನ್ರಿ, ನಾ ನನ್ ಗಂಡಗಷ್ಟೇ ಬೆಳೆ ಕೊಡ್ತೀನಿ, ನಾ ಬ್ಯಾರೆ ಯಾರಿಗೂ ಕೊಡಂಗಿಲ್ಲ ಅಂತ ಹೇಳಿನಿ.
ಅಯ್ಯಪ್ಪ, ನೀ ಬಂದಿನ ನನ್ ಬಾಳ ಬೆಳಕ ಕಾತ್ಲಾಗೈತಿ, ಕಾತ್ಲಾಗೈತಿ.
ಮತ್ತ ಅದಕ್ಕ ನೋಡ್ರಿ ಎಷ್ಟ್ ಮಿಂಚಿ ಮಿಂಚಿ ಬಟ್ಟಿ ಹಾಕೊಂಡ್ ಹೊಂಟಿರಿ. ಕತ್ಲಾಗೈತಿ. ಮತ್ ಇಲ್ಲಿ ಮಿಂಚಾಕತ್ತೀರಲ್ಲ ಎಷ್ಟ್ ಬೆಳ್ಳಗ್ ಬೆಳಕಂಗ.
ಬೆಳಕಿಲ್ಲ. ನಾ ಮಿಂಚ್ತೂನು ನನ್ನ ಬದುಕ ಕತ್ತಿನ ಮಾಡಿಟ್ಟಿ.
ಹಾ,
ಇಂತ ಹೆಮ್ಮಾರಿನ ಕಟ್ಕೊಂಡಲ್ಲ, ನನಗ ಬಡ್ಕೋಬೇಕ್ ನಾನೇ.
ನಿನ್ ಮಾಡ್ಕೊ ಅಂತ ಅಂದಿದ್ದೇನ್ ನಾ ನಿನ್ಗ?
ನಿಮ್ಮಪ್ಪ
ನೀನ ನನ್ ಬೆನ್ ಹತ್ ಬಂದಿಯಲ್ಲ.
ಹತ್ತಿ ನೋಡಿನಿ, ಹತ್ತಿನ ಅದಕ್ಕ
ಹಾ ಹೌದು ರೀ, ಹೇಳ್ತಿರಿಲ್ರಿ ಆ ಬಾಳ್ಯಾಗ?
ಹೇಳ್ತನ್ ತಗೋ.
ಏನ್ ಹೇಳ್ತೀರಿ?
ಅವ್ನ್ ತಾಕೀತ್ ಮಾಡ್ತಾವ ಸರಿಯಾಗಿ.
ಏನ್ ತಾಕೀತ್ ಮಾಡ್ತೀರಿ?
ಮತ್ ಹಿಂಗ್ ಹೋಗು ಬರೋ ಹೆಣ್ಮಕ್ಳಿಗೆಲ್ಲ ಹಿಂಗ ಅವ್ ಮಾತಾಡಕತ್ತಂದ್ರ ಮತ್ ಏನ್ ಮಾಡೋದು?
ಹಾ, ಮತ್ ಬೇಷ ಹೇಳ್ಬೇಕ್ ನೋಡು.
ಸರಿಯಾಗಿ ಹೇಳ್ತನ್ ತಗೋ ಅವಂಗ. ನೀ ಹೊರಗ್ ಹೋಗೋದ್ ಬಂದ್ ಮಾಡ, ಇಲ್ಲಂದ್ರ ನಿನ್ನ ನೋಡ ಮತ್ತ ನಿನ್ನ.
ಆಯ್ತ್ ಹೇಳ್ರಿ, ಬಟ್ಟಿ ಒಂದಿಷ್ಟ್ ತಕೊಂಡ್ ಬಿಡ್ತೀನಿ ಅಲ್ರಿ ಆಮೇಲೆ ಹೋಗಿ.
ಹಾ, ಒಟ್ಟ ಹೊರಗ ಬಟ್ಟಿ ಒಗಿಲಾಕ ಹೊರಗ ಹೋಗುದಿಲ್ಲ, ಮನ್ಯಾಗ ತೊಳಿ.
ಹಾ. ಹಾ.
ನಿನಗ ಏನ್ ವ್ಯವಸ್ಥೆ ಬೇಕು ಕೇಳು, ಇಲ್ಲ ಎಲ್ಲ ಮನ್ಯಾಗ ಮಾಡ್ತೀವಿ.
ಹಾ.
ಒಟ್ಟ ಹೊರಗ ಅಡ್ಡಾಡುದಿಲ್ಲ.
ಹ್ಮ್, ಆಯ್ತ್ರಿ.
ಹಾ.
ಆದ್ರ ಮತ್ತ ಅವ್ನಿಗೆ ವಾರ್ನಿಂಗ್ ಮಾಡ್ರಿ ಹೇಳಾತಿನ.
ಮಾಡ್ತೇನ್ ಮಾಡ್ತೇನ್.
ಹೊಡ್ದ ಬಿಡ್ರಿ ಅವನಿಗೆ.
ಪಾಪ ಅವಂಗ ಹೆಂಗ್ ಹೊಡಿತಾರ ಅವಂಗ?
ಯಾಕ ಮತ್ತ ಏನು ಇರ್ಲಾರ್ನ ನನ್ ಜೋಡಿ ಹೆಂಗ್ ಮಾತಾಡ್ತಾನ ನೋಡಮ್ಮ.
ಇರ್ಲ ಹೇಳ, ಪಾಪ ಬಾಳ ದಿವ್ಸ ಮದ್ವೆ ಅದು ಆಗಿಲ್ಲ, ಏನೋ ಒಂದ್ ಇದ್ರಾಗ ಮಾತಾಡ್ರಿತಾವು, ಬುದ್ಧಿ ಹೇಳೋದು, ತಿಳಿಸಿ ಬುದ್ಧಿ ಹೇಳೋದು, ಮತ್ ಹೊಡಿದು ಬಡಿದು ಮಾಡೋದಿರ್ತತೇನ.
ಅಂದ್ರ ಕೇಳಿಲ್ಲ ಅಂದ್ರ ಹೊಡಿ ಅಂತನ ಆತಿದ್ದೆ ನಾನು.
ಹೇಳ್ತೇನ್ ತಗೋ, ನಾ ಹೆಂಗ್ ಹೇಳ್ಬೇಕ್ ಹಂಗ ಸರಿಯಾಗಿ ಹೇಳ್ತೇನು. ಮೊದಲ ನೀ ಬುದ್ಧಿ ಕಲಿ ಜರ.
ಯಾಕ ನಾ ಏನ್ ಮಾಡೀನಿ?
ಹೆಂಗಿರ ನೀ ಏನ್ ಮಾಡ್ತಿ ಹಿಂಗಲ್ಲ, ಎಲ್ಲಿ ಏನ್ ಕೆಲ್ಸ ಯಾವ ಕೆಲ್ಸ ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡ್ಬೇಕು.
ಅದು ಆಯ್ತ್ರಿ, ಮೊನ್ನೆ ಆಕಿ ಕೇಳಲ್ರಿ ಸಂಗವ್ವ, ಆ ಇವನ್ ಜೋಡಿ ಓಡೋಗಳ ಅಂತ ನೋಡ್ರಿ, ಶಂಕರನ್ ಜೋಡಿ.
ಹ್ಮ್. ನಿನಗೆಲ್ಲಾ ಸುದ್ದಿ ಗೊತ್ತು ಊರಾಗಿನು, ಎಲ್ಲಿ ಯಾವನ್ ಸಂಗಾಟ ಯಾವಕ್ಕೆದಾಳ, ಯಾವಕ್ ಯಾವನ್ ಸಂಗಾಟ ಓಡಿ ಹೋದ್ಲು, ಎಲ್ಲಿ ಏನ್ ನಡ್ದೈತಿ.
ಯಾಕತ್ತೀರಿ?
ನಿನಗ್ ಮನಿ ಚಿಂತಿಲ್ಲ, ಮನಿ ಚಿಂತಿಲ್ಲ, ಮನಿ ಸ್ವಚ್ಛಿಡು, ಮನ್ಯಾಗಿನ ಕೆಲ್ಸ ಮಾಡು.
ಮತ್ತ ನಾವ್ ಒಲ್ಲೆ ಒಲ್ಲೆ ಅಂದ್ರ ಬಂದ್ ಹೇಳ್ತಾರ್ರಿ ಅವ್ರು.
ಅದು ಬಿಟ್ಟು ಕಿಶನ್ ಬರೀ ಇಂತ ಕಿತ್ತೆ ಕಾರಬಾರ ಎಲ್ಲಾ ತಲ್ಯಾಗ ತುಂಬ್ಯಾವ ನಿನಗ. ಅದಕ್ಕ ನಿನ್ನ ಮೈ ಹಿಂಗ್ ಬೆಳದೈತಿ. ಬುದ್ಧಿ ಇದ್ರಾಗ ಬುದ್ಧಿ ಇಲ್ಲ ಏನು.
ಯಾಕ್ ಮಾತಾಡ್ತೀರಿ? ಮತ್ ಇನ್ನೊಂದ್ ಏನಾಗೈತ್ ಗೊತ್ತೇನ್ರಿ? ಆ ಉಮೇಶ್ ಇಲ್ರಿ, ಸ್ಟೆಪ್ನಿ ಇಟ್ಕೊಂಡ ಅಂತ್ರಿ ಅಮ್ಮ.
ಹಗ್ಗೋ ನಾವು ಉಮೇಶ್ ಸ್ಟೆಪ್ನಿ ಇಟ್ಕೊಂಡ ಸಂಘ ಅವನ್ ಸಂಗಾಟ ಓಡಿ ಹೋದಳು. ನಿನಗ್ ಬ್ಯಾರೆ ಏನು ಕೆಲ್ಸ ಇಲ್ಲ ಏನ್ ಮಾಡ್ಲಕ್ಕ?
ಏನ್ ಮಾಡಿದ್ರಿ ಕೆಲ್ಸ ಎಲ್ಲಾ ಹತ್ತನಾರ ಕೆಲ್ಸ ಆಗ್ಬಿಡ್ತದ್ರಿ. ಮತ್ ಮಾತಾಡೋಕರ ಏನ್ ಇರ್ತೈತಿ, ಅದಕ್ಕ ಅವ್ರ ಮನಿ ಇವ್ರ ಮನಿ ಆ ಕಡೆ ಈ ಕಡೆ ಹೋಗಿ ನೋಡ್ಕೊಂಡ ಕೇಳ್ಕೊಂಡ್ ಬರ್ತೀನ್ರಿ. ನಂಗೂ ಒಂಥರ ಖುಷಿ ರೀ.
ಒಂದು ಹೊಲಿಗಿ ಯಂತ್ರ ತಂದು ಕೊಡ್ತೇನ, ಏನಾರ ಹೊಲ್ಕೊತ್ಕೊಂಡ್ರು ಹೆಣ್ಮಕ್ಳು ಹಂಗ ಇಂಥವೆಲ್ಲಾ ಮಾಡ್ಲಾಕ್ ಹೋಗ್ಬಾರ್ದು, ಸರಿ ಅಲ್ಲಿದು.
ಯಾರ್ ಬರ್ತಾರಿ ಓಣ್ಯಾಗ? ಆಯ್ತ
ಹೆಂಗಿರ್ಬೇಕ್ ಹಂಗೆ ಇರ್ಬೇಕು, ಹೆಣ್ಮಕ್ಳು ಹೆಂಗಿರ್ಬೇಕು ಹಂಗೆ ಇರ್ಬೇಕು, ಗಂಡ ಮಕ್ಳು ಹೆಂಗಿರ್ಬೇಕು ಹಂಗೆ ಇರ್ಬೇಕು.
ಆಯ್ತ, ನಾ ಹಂಗ ಮಾಡ್ತೀನ್ರಿ, ನೀವ್ ಅವ್ರಿಗೆ ವಾರ್ನಿಂಗ್ ಕೊಡ್ರಿ.
ನನಗ್ ಹೇಳಾರ್ದ ನೀವು ಎಲ್ಲರ ಹೊರಗ ಅರ್ಬಿ ಹೋಗಿಲಾಕ ಹೋದ್ನ್ಯ, ಸಂಗವನ್ ಮನಿಗ್ ಹೋದ್ನ್ಯ, ಮಲ್ಲವನ್ ಮನಿಗ್ ಹೋದ್ನ್ಯ, ಇಂಥವೆಲ್ಲಾ ಫಾಲ್ತು ಬಿಡ್ರಿ ಹತ್ರನೆಲ್ಲ.
ಚಾಲು ಮಾಡಿದ್ರಿ ನಿಮ್ ಪುರಾಣ ಚಾಲು ಮಾಡಿದ್ರಿ. ಆಯ್ತ ಹೇಳ್ರಿ, ಹೋಗ್ರಿ ನೀವ್ ಮೊದಲ. ಸ್ವಾಮೀಜಿ ಇದ್ದಂಗ ಬುದ್ಧಿ ಮಾತ್ ಹೇಳ್ಕೊಂಡ್ ಕುಂತ್ ಬಿಡ್ತೀರಿ. ನಮ್ಮ ಅಪ್ಪ ಆಗಿದ್ರಪ್ಪ ಅಂದ್ರುನು ಇಷ್ಟ ತಲಿ ತಿಂತಿದಿಲ್ರಿ. ನನ್ ಗಂಡಾಗ ಎಷ್ಟ್ ತಲಿ ತಿಂತೀರಿ ನೀವು. ಆಯ್ತ್ರಿ ಹೋರಿ, ಆ ಬಾಳ್ಯಾಗ ಹೊಡ್ದ್ ಬರ್ರಿ ನೀವು ಫಸ್ಟ್.
ನೋಡಿಲ್ಲಿ, ನಾ ನಿನಗ್ ಏನ್ರಿ ಹೇಳಾಕತ್ತಾನ ಪುರಾಣ ತೆಲಿತಿತ್ತೀರಿ, ನಿನ್ ಬುದ್ಧಿ ಮಾತು ಯಾರು ಹೇಳಬಾರ್ದು ನಿನಗ. ಹಾ, ಬುದ್ಧಿ ಮಾತು ಹೇಳಾರ್ದಕ್ಕ ನೀ ಹಿಂಗಾಗಿ ಜರ ಹದ್ದು ಬಸ್ನಾಗಿರು, ಹೇಳ್ತಿಲ್ಲ. ಹಲ್ಲು ಕಿಸ್ಕತ್ ಎಲ್ರಿ ಹೊರಗೆ ಹೋದ್ನೆ, ನಾ ನಿನಗ ಇಷ್ಟು ಬುದ್ಧಿ ಮಾತು ಹೇಳಿದ್ರು ನೀ ಇಷ್ಟದಿ, ಇನ್ ನಾ ನಿನಗೇನು ಹೇಳಿಲ್ಲ ಅಂದ್ರೆ ನಾನು ಹೆಂಗಿರ್ತೀವಿ ವಿಚಾರ ಮಾಡ. ಹಾ, ನೀ ಏನೇ ಮಾಡ, ಆದ್ರ ಮನಿ ಒಳಗ ಇರ್ಬೇಕು, ಹೊರಗೆ ಎಲ್ಲೇ ಹೋಗು ನನಗೆ ಹೇಳಿ ಹೋಗ್ಬೇಕು ನೀನು. ಅದು ಬಿಟ್ಟು ಕೇಸಿಂದ ನೀ ಎಲ್ಲರ ನೀ ಮನ್ಸಿಗೆ ಬಂದಂಗ ನೀ ಮಾಡ್ಕೋತ ಹೋದಿಪ್ಪ ಅಂತಂದ್ರ ನೆಟ್ಟಿಗಿರಂಗಿಲ್ಲ ನೋಡ್, ನಾ ನಿನಗೆ ಹೇಳ್ತೇನೆ, ಹೇಳ್ತಿಲ್ಲ.
ಅವ್ನ್ ಹೇಳ್ತೇನೆ ನಾ ಬಾಳಪ್ಪಗ, ಹೆಂಗ್ ಹೇಳ್ಬೇಕಂಗ ಹೇಳ್ತೇನೆ ನಾನು. ಏನ?
ಆಯ್ತ್ರಿ.
ನಾ ಹೋಗಿ ಬರ್ತೇನೆ, ಸ್ವಲ್ಪ ಕೆಲ್ಸ ಐತಿ ಹೊರಗ.
ಹೋಗ್ ಬರ್ರಿ.
ಎಲ್ಲ ಮನ್ಯಾಗಿನ ಕೆಲ್ಸ ನೋಡ್ಕೊ ನೀನು.
ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವಿಯನ್ನು ತಾಳಲಾರೆ ಕಾಪಾಡಯ್ಯ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವಿಯನ್ನು ತಾಳಲಾರೆ ಕಾಪಾಡಯ್ಯ.
ಬಳಪ್ಪ.
ಹಾ ಹೇಳ್ರಿ.
ಏನ್ ಬಾರಯ್ಯ ನಿನ್ನ ಪದ
ಎಲ್ಲ
ಕೇಳಕ್ ಕಿವಿಗೆ ಬಹಳ ಇಂಪು ಅನಿಸ್ತೈತಿ ನೋಡಪ್ಪ.
ಹೌದ್ರಿ. ಮತ್ ಏನ್ ಮಾಡೋದ್ರಿ?
ತತ್ವ ಪದ ಹಾಡ್ತಿ, ಭಜನಾ ಮಾಡ್ತಿ.
ಹಾ. ಹಾ.
ಭಗವಂತ ನಿನಗೆ ಇದೊಂದು ವಿಶೇಷ ಶಕ್ತಿ ಕೊಟ್ಟಾನ.
ಎಲ್ಲಾ ದೇವ್ರ ಕೃಪಾ ರೀ.
ಎಲ್ಲಾ ದೇವ್ರ ಕೃಪಾ ಕರೆ, ಆದ್ರೂ ಒಳಗ ಒಮ್ಮೆ ಅಡಮೂಟ ಗುಣಾನು ಕೊಟ್ಟಾನ.
ಹಾ. ಅವೆಲ್ಲ ಕಾಮನ್ ಅಲ್ರಿ, ಎಲ್ಲರಿಗೂ ಇರುವೆ.
ಯಾನ್ ಮಾರಾಯ ನಿನ್ ಮ್ಯಾಗ ಕಂಪ್ಲೇಂಟ್ ಬಂದೈತ್ ನೋಡಪ್ಪ.
ಎದ್ರದ್ರಿ?
ಏನು ಮತ್ ಏನ್ ಅಂದಿ ನಮ್ಮ ಹೆಂಡತಿಗೆ ಏನು ಅಂದಿ ಅತ್ಲ?
ಏನ್ ಅಂದಿಲ್ಲ, ನನಗೊಂದು ಬಾಳ್ ಕೊಡವ ತಂದಿನಿ.
ಹಂಗ ಅಂತಾರನಪ್ಪ ಮತ್ತೊಬ್ಬರ ಹೆಂಡತಿಗೆ?
ಹಂಗಲ್ರಿ ನಾ ಅಂದದ್ದು.
ಅಲ್ಲ, ನೀ ಅಂದಿದ್ ಕಾಕ ಇವ್ರ ಅನ್ನೋದು ಖರೆ ಏನ?
ನನಗೊಂದ್
ಏ ಅವೆಲ್ಲ ಅನ್ಬಾರ್ದ್ರಿ ಅವು.
ಆ.
ಅಜ್ಜವ್ರ, ನಾ ಹಂಗ ಅಂದಿಲ್ಲ. ಬಾಳ್ ಕೊಡು ಅಂದ್ರ ನನ್ಗೊಂದ್ ಬೆಳಕ್ ಮಾಡಿ ಕೊಡು.
ಬೆಳಕ ಮಾಡಿ ಕುಡಿ, ನೀ ಮಾಡಿ ಕೊಡು ಅಂದಿ.
ಹಾ.
ಮತ್ತೊಬ್ಬರ ಹೆಂಡ್ರಿಗೆ ಹಿಂಗ ಅನ್ನೋದು ತಪ್ಪಲ್ಲ.
ಏ ತಪ್ಪ ತಪ್ಪ ಅಲ್ರಿ, ನಾ ಅನ್ನೋದೇ ಬ್ಯಾರೆ ಆಗ್ಯದ್ರಿ, ಅವ್ರ ತಿಳ್ಕೊಳ್ಳೋದೇ ಬ್ಯಾರೆ ಆಗ್ಯದ ಅದು.
ಹಾ. ಏನಂದಿ ನೀ ಏನಂದಿ?
ನಾ ಏನ್ ಅಂದೀನಿ, ನಾ ಒಂದ್ ಬಾಳ್ ಒಂದ್ ನನಗ ಇದು ಆಗ್ಯದ, ಒಂದ್ ಬಾಳ್ ಕೊಡವ ಹಚ್ಚ.
ಬಾಳ ತೋರ್ಸುವ ತಂದಿ ನೀ.
ಹಾ ಹಾ ಹಾ, ಬಾಳ್ ತೋರ್ಸಂದಿನಿ.
ಅಕ್ಕಿ ಏನ್ ತಿಳ್ಕೊಂಡಾಳ?
ಹಾ.
ನನ್ನ ತಲಿನ ಹಾಪ್ ಆಯ್ತಪ್ಪ.
ಹಾ.
ನಿನ್ ಮ್ಯಾಕ್ ಖರೆ ಅಂದ್ರ ಬಾಳ ಸಿಟ್ಟು ಬತ್ ನನಗ.
ಹಾ.
ನೀ ಹಂಗ ಅಲ್ಲ ಅಂತೇಳಿ ಗೊತ್ತಾಯ್ತ್ ಕರೆ ನನಗ. ಮತ್ ಹಿಂಗ ಹ್ಯಾಂಡ್ರ ನನ್ನ ತಲಿ ಕೆಡುದಲ್ಲ.
ಹೌದ್ರಿ. ಹೌದೌದು.
ಆ ಕಡ್ದ ಹೊರಗಿಂದ ಬನ್ನಿ.
ಹಾ.
ಬರೋಣ ಏನ್ ಅಂದ್ಬಿಟ್ಲು, ಬಾಳು ಮಾಮ ನನಗ ಬಾಳ ಕೊಡು ಅಂದಾನ ತಂದ್ಬಿಟ್ಲು.
ಹಾ.
ನನಗ ಸಿಟ್ಟು ಬಂದ್ ಬಿಡ್ತಪ್ಪ ನಿನ್ನ ಮ್ಯಾಗ.
ಹಾ.
ಅನಾಹುತ ಸಿಟ್ಟು ಬತ್ತು.
ಹಾ.
ಆಯ್ತು, ಈಗ ನೀ ಹೇಳಣ ಅರ್ಥ ಆಯ್ತ್ ನೋಡ.
ನಾ ಹ್ಯಾಂಗ ಅದೀನಿ ನಿಮ್ಗ್ ಗೊತ್ತೇ ಅದಲ್ಲ. ಹಾ.
ಗೊತ್ತೈತಿ ನೋಡು, ಹಂಗ ಮತ್ತೊಬ್ರ ಹೆಂಡ್ರ ಮ್ಯಾಗ ಕಣ್ ಹಾಕ್ಬೇಡ ಓ ಮಾರಾಯ.
ಆಯ್ತ್ರಿ ಸರ, ನನಗ ದೋಬಿ ಘಾಟಕ್ಕ ಬಂದು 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 ಸಾಕಾಗೈತಿ. ಬರೀ ವಾಸನೆ ನೋಡುದು ಮನಿಗ್ ಹೋಗೋದಾಗೈತಿ.
ನೀ ನೋಡು, ನಿನಗ ನೋಡಪ್ಪ, ದೇವ್ರ ಕಲ್ಯಾಣ ಮಾಡಾವ ಇದ್ದ ತಿಳ್ಕೊ.
ಹಾ. ಹಾ.
ಹೆಂಗ್ನು ಕಲ್ಯಾಣ ಮಾಡ್ತಾನ. ನೀ ಅದ್ರ ಬಗ್ಗೆ ತಲಿ ಕೆಡ್ಸ್ಕೋಬೇಡ.
ಹಾ.
ಹಿಂಗ್ ಮತ್ತೊಬ್ಬರ ಹೆಂಗಸರು ವಾಸನಿ ನೋಡಿ ಕಿಶಿಂದ ಎಲ್ರಿ ಬಡ್ಸ್ಕೊಂಡಿ ಆತನ್ನ.
ಇಲ್ಲ, ಇವತ್ತಿಗೆ ಬಿಟ್ಟ ಹೇಳ್ರಿ ನಾ ಇನ್ ಮ್ಯಾಗ ನಾ ಒಂದ್ ಬ್ಯಾರೆ ಹಾದಿನೇ ಹಿಡಿತೀನಿ.
ಓ ಮಾರಾಯ. ನೋಡು, ಬ್ಯಾರೆ ಹಾದಿ ಹಿಡುವಿ.
ಹಾ.
ರಗಡ್ ಅದಾವ ಹೆಣ ತೋರ್ಸಾರ, ಏನ್ ಕಡಿಮೆ ಅದಾರ?
ಹಾ.
ರಗಡ್ ಬ್ರೋಕರ್ಗಳು ಅದಾರ, ಹೆಂಗ್ ಹೋಗಕ? ಹೌದಿಲ್ಲ? ಈ ಮತ್ತೊಬ್ರ ಹೆಂಗಸ್ರ ಮ್ಯಾಗ ಕಣ್ಣ್ ಹಾಕ್ರ ಯಾರೇ ಬಿಡ್ತಾರನ?
ಬಿಡಂಗಿಲ್ಲ
ಹೊಡೆದು ಬಿಡ್ತಾರ ಪಡ ಪಡ ಪಡ.
ಕಾಲ್ಮನ್ ನಾ ಸುಮಾರು.
ನಿಮ್ಗ್ ಹಾಂಗ್ ಹೇಳ್ಯಾರೇನ್ರಿ ಅವ್ರು?
ಮನ್ಯಾಗ ಬಂದ್ ಹಿಂಗ ಅಂದ್ಲ, ಇದು ಮೊದಲ ಅಡ್ಮೂಟ್ ಹೆಂಗ್ ಸೈತಿ ಅದ.
ಹಾ ಹಾ ಹಾ.
ಎಲ್ಲಿ ಮಾರೇ ಸುಮ್ಮ ಅಕ್ಕಿ ಹೊಡೆದಳತನ್ನ ಬಾಳ ಕೆಟ್ಟದಳಕ್ಕಿ.
ಇನ್ ಮ್ಯಾಗ ನಾ ಆ ಕಡೆ ದೋಬಿ ಘಾಟಕ್ಕೆ ಹೋಗಲ್ಲ ಹೇಳ್ರಿ ಇನ್ ಮ್ಯಾಗ.
ಆ ದೋಬಿ ಘಾಟಕ್ ಮೊದಲು ಹೋಗ್ಬೇಡ.
ಇನ್ ಮ್ಯಾಗ ಬಿಟ್ಟ.
ಏನ ಈಗ ನಾ ಸುಮ್ ಸಮಾಧಾನ ಅಂತ ನಿನಗೆ ಹಿಂಗ್ ಹೇಳಿನಿ, ಮತ್ತೊಬ್ಬ ಯಾವ ಯಾವ್ದ್ರ ಪಡ ಪಡ ಹೊಡ್ಕೊಂಡ್ ಬಿಡ್ತಾನ.
ಹಾ, ಮತ್ತ ಯಾರಿಗಾದ್ರ ಸಿಟ್ಟು ಬರುದಿಲ್ಲ.
ಮತ್ತ.
ನೋಡಿದಾಗ ಇಲ್ಲೇ ಅದಾನ, ಈಗ ನೋಡಿದ್ರು ಇಲ್ಲೇ ಅದಾನ.
ಬರ್ರಿ ಬರ್ರಿ, ಏನ ಡ್ಯೂಟಿ ಹೋಗ್ ಬಂದ್ರಿ ಏನ?
ಏ, ಹೋಗ್ ಬಂದಿರಿ. ಈ ಬಾಳಪ್ಪ ಏನ್ ಮನಿ ಮಠ ಐತೋ ಇಲ್ರಿ?
ಏನ್ ಹೇಳ ಅದ್ನ ಹೇಳಾಕ್ ಬಂದ ನೋಡ್ರಿಪ್ಪ.
ಏನ್ ಮಾಡೋದ್ರಿ?
ಮುಂಜಾನೆ ಇಲ್ಲೇ ಐತ. ಈಗ ಹೊಳ ಡ್ಯೂಟಿ ಮುಗಿಸ್ಕೊಂಡ್ ಮನಿಗ್ ಹೋಗತ್ತನು ಇಲ್ಲೇ ಕೂತಾನಂದ್ರ ಈ ದೋಬಿ ಘಾಟ ಏನ್ ಟೆಂಡರ್ ಗಿಂಡ್ರ್ ಹಿಡ್ದಾನ ಏನ್ರಿ ಇವ?
ಹಂಗ ಆಗೈತಿ ಅವ್ದು ಡ್ಯೂಟಿನ ಇಲ್ಲೇ ಆಗೈತಿ.
ಅದ್ರಾಗ ಎಲ್ಲಾರು ಕಣ್ಣಿಲ್ ಕಂಡ್ರು ಕಾಣ್ಲಾರ್ದಂಗ ಹೋಗ್ತಾರ. ಇವ ಬರೇ ವಾಸನಿ ಮ್ಯಾಗ ಕಂಡ್ ಹಿಡಿದ್ ಬರ್ತಾನ್ರಿ.
ಅದೊಂದ್ ಅವ್ರ ಶಕ್ತಿ ಅದು.
ನಮ್ ಡ್ಯೂಟಿನೇ ಅದೇ ಐತಲ್ರಿ ಮತ್ತ.
ಒಂದ ಇವನ್ ಬದಲಾಗ ನಮ್ ಓಣ್ಯಾಗ ಹಿಂದ ಹೆಣ್ಮಕ್ಳು ಬಾಳ್ ಮಾತಾಡತ್ತಾರ ಕಂಪ್ಲೀಟ್.
ಅದೇ ನಾನು ಹೇಳಾಕ್ ಬಂದನ.
ನೀವು ಕಂಪ್ಲೀಟ್ ಕೇಳತ್ರಿ.
ನಮ್ಮಂತೆ ಬಿಟ್ಟಿಲ್ಲ.
ನೋಡಿ ಅವ್ನ. ಏನ್ ಇಲ್ರಿ, ಕಿರಿಕಿರಿ ಸಾಕ್ ಸಾಕಾಗೈತ್ರಿಪ್ಪ ಒಂದು ಏನು ಮಾಡಂಗಿಲ್ಲ ನೋಡ್ರಿ.
ನಾನು ಸುಮ್ಮ ಸಮಾಧಾನ ಹೇಳಿನಿ. ಆ ಸಂಗಿ ಗಂಡ ಅವು ಅನಾಹುತ ಎಣ್ಣೆ ಗಿರಿಯಕ್ಕೆ ಅದು.
ಡೇಂಜರ್.
ಆಕಿ ಈಕಿ ಏನ್ರಿ ಕಂಪ್ಯೂಟರ್ ಹೇಳೋದಂದ್ರ ಮತ್ ಬಾಳ ಹೈರಾಣ ಆಕೈತಿ.
ಆಯ್ತ.
ಇನ್ನಾಗ ಏನ್ ಮಾಡ್ಲ ಅಂದನ.
ದೋಬಿ ಘಾಟೆ ಬಿಟ್ಟು ಬಿಡೋಣ.
ನಾ ಬರೋದ್ರಾಗ ಹಾಡ ಹಾಡಾಕತ್ತಿದ್ದ. ಹಾಡಂದಿನಿ ಕಿವಿಗೆ ಇಂಪ ಅನಸ್ತಪ್ಪ.
ಏ, ಹಾಡ ಏನ್ರಿ ಪ್ರಸಿದ್ಧ ಆಡ್ತಾನ, ನಮ್ ಊರು ಬೆಳಕ್ ತಂದವನೇ ಇವನೇ.
ಹಾ.
ನಿಂಬಾಳಕ ಪ್ರಸಿದ್ಧ ಅಂದ್ರ ಬಾಳು ಭಜನ. 20 ವರ್ಷ ಹಾಡಿದ್ರ ಏನೈತ್ರಿ, ಇನ್ನಾನು ಮೇಳ ಐತಿ, ಐತಿಲ್ಪ ಏನ ಮೇಳ?
ಆಯ್ತಾಯ್ತು.
ಹೋಗ್ತಿಲ್ಲ.
ಅದನ್ನ ಬಳೋಡ, ಅದನ್ನ ನೀ ಮುಂದ್ವರ್ಸ. ಏನ ಬಿಡಾಕ್ ಹೋಗ್ಬೇಡ ಒಟ್ಟ.
ಇವೆಲ್ಲ ಬಿಟ್ಟು.
ಇವೆಲ್ಲ ಏನ್ ದಂಡಿಗೆ ಎತ್ತಾವನ?
ನಡು ಬಂದು ನಡುವೆ ಹೋಗುದಲ್ಲ.
ಆ ಕಲೆ ನಿಂದ ಹುಟ್ಟದಿಂದ ಬಂದದ್ ಕಲೆ ಅದ.
ಹೌದ್ ಹೌದ್ ಹೌದ್.
ಅದನ್ನ ಬಿಡಬಾರ್ದು ನೀ ಒಟ್ಟ. ಏನ?
ಈ ದೋಬಿ ಘಾಟ್ ಬಿಟ್ಟು ಹೇಳ್ರಿ ಇವತ್ತಿಗೆ.
ನೋಡು, ಇವತ್ತಿಂದ ಇಂತ ದಂಧಾ ಬಂದ್ ಮಾಡು.
ದೋಬಿ ಘಾಟ್ ಬಂದ್.
ಏನ್ ಬಾಳು ಅಣ್ಣ, ಏನ್ ಬಾಳು ಅಣ್ಣ ಅನ್ಬೇಕ. ನಿನ್ನ ಮದ್ವಿ ಮಾಡಿಸ್ಬೇಕಿಲ್ಲ, ಅದ ನನ್ನ ಜವಾಬ್ದಾರಿ. ಒಟ್ಟ ತಲೆ ಕಳ್ಸೋ ನಡಿ.
ಆಯ್ತಾಯ್ತು, ಜರ ಹೇಳಿ ಮಾಡಿ ಕಳ್ಸ್ರಿ, ನನಗೂ ಜರ ಟೈಮ್ ಆಗೈತಿ, ಹೋಗ್ತೀನ.
ನಡಿ.
ಬಾರೋ ಶಂಕರಣ್ಣ.
ಏ ಇಲ್ಲಿ.